ನಮಸ್ಕಾರ ಪ್ರಿಯ ವೀಕ್ಷಕರೇ, ಜಾತಿ ಜನಗಣತಿ ಕುರಿತು ಚಾರಿತ್ರಿಕ ನಿರ್ಧಾರ ಕೈಗೊಳ್ಳಲು ನಡೆಸಲಾಗಿದ್ದಂತಹ ವಿಶೇಷ ಸಚಿವ ಸಂಪುಟ ಸಭೆ ತೀವ್ರ ಗೊಂದಲದ ಕಾರಣಕ್ಕಾಗಿ ಯಾವುದೇ ನಿರ್ದಿಷ್ಟ ತೀರ್ಮಾನವನ್ನು ಕೈಗೊಳ್ಳದೆ ಇದೀಗ ಮತ್ತೊಂದು ಸಭೆಗೆ ಮುಂದೂಡಲ್ಪಟ್ಟಂತಹ ಘಟನೆ ನಡೆದಿದೆ. ಇದು ಒಂದು ರೀತಿಯಲ್ಲಿ ಸಚಿವ ಸಂಪುಟದ ಇತಿಹಾಸದಲ್ಲೇ ಅಪರೂಪ ಎನ್ನಿಸಬಹುದಾದಂತಹ ಘಟನೆ ಅಂತ ಬಿಂಬಿಸಲಾಗಿದೆ. ಜೊತೆಗೆ ಜಾತಿ ಜನಗಣತಿಯ ವಿಚಾರದಲ್ಲಿ ಸರ್ಕಾರದ ಮಟ್ಟದಲ್ಲಿ ಸಾಕಷ್ಟು ಗೊಂದಲವೂ ಇದ್ದು, ಇವೆಲ್ಲವನ್ನೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಗೆ ಓವರ್ಕಮ್ ಮಾಡುತ್ತಾರೆ ಅನ್ನುವ ಒಂದು ಪ್ರಶ್ನೆಯನ್ನು ಕೂಡ ಹುಟ್ಟಾಗಿದೆ. ಹಾಗಾದ್ರೆ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಏನಾಯಿತು, ಅದರ ಇನ್ಸೈಡ್ ಸ್ಟೋರಿಯನ್ನು ನಾವು ನಿಮಗೆ ಕೊಡ್ತಿದ್ದೇವೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ರಾಜ್ಯಾದ್ಯಂತ ಸಾಕಷ್ಟು ಕೋಲಾಹಲ ಮತ್ತು ಕುತೂಹಲಕ್ಕೆ ಕಾರಣವಾಗಿದ್ದಂತಹ ಜಾತಿ ಜನಗಣತಿ ವರದಿಯನ್ನು ಜಾರಿಗೆ ತರೋದ್ರ ಸಂಬಂಧ ನಡೆಸಲಾಗಿದ್ದಂತಹ ವಿಶೇಷ ಸಚಿವ ಸಂಪುಟ ಸಭೆ ಇವತ್ತು ಯಾವುದೇ ನಿರ್ದಿಷ್ಟ ತೀರ್ಮಾನವನ್ನು ಕೈಗೊಳ್ಳಲಾಗಲಿಲ್ಲ. ಅಂದ್ರೆ ಈ ಸಭೆಯಲ್ಲಿ ಈ ವರದಿಯನ್ನ ಜಾರಿ ಮಾಡಬೇಕು, ಬಿಡಬೇಕು, ಬದಲಾವಣೆ ತರಬೇಕು, ಇದಕ್ಕೋಸ್ಕರ ವಿಶೇಷ ಅಧಿವೇಶನವನ್ನು ಕರಿಬೇಕು, ಸಚಿವ ಸಂಪುಟ ಉಪಸಮಿತಿಯನ್ನ ರಚನೆ ಮಾಡಬೇಕು, ಹೀಗೆ ಸಾಕಷ್ಟು ಚರ್ಚೆಯನ್ನ ಮಾಡಬೇಕಾಗಿತ್ತು. ಇದು ಒಂದು ರೀತಿಯಲ್ಲಿ ಕೋಲಾಹಲಕ್ಕೂ ಕೂಡ ಕಾರಣ ಆಗಿತ್ತು. ಜೊತೆಗೆ ದೊಡ್ಡ ಜಟಾಪಟಿಯನ್ನು ಕೂಡ ಇದು ಸೃಷ್ಟಿ ಮಾಡುತ್ತೆ ಅನ್ನುವಂತಹ ಲೆಕ್ಕಾಚಾರಕ್ಕೆ ಇದು ಕಾರಣ ಆಗಿತ್ತು. ಆದರೆ ಸುದೀರ್ಘ 3 ಗಂಟೆ ಚರ್ಚೆಯ ಬಳಿಕವೂ ಕೂಡ ಇವತ್ತಿನ ಸಚಿವ ಸಂಪುಟ ಸಭೆ ಯಾವುದೇ ನಿರ್ದಿಷ್ಟ ತೀರ್ಮಾನವನ್ನು ಕೈಗೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ಸಚಿವ ಸಂಪುಟ ಸಭೆ ಆರಂಭ ಆಗ್ತಿದ್ದಂಗೆನೆ ಸಚಿವರಾದಂಥ ಶಿವರಾಜ್ ತಂಗಡಿಗೆಯವರು ಇವತ್ತು ಕರೆದಿರುವಂತಹ ವಿಶೇಷ ಸಚಿವ ಸಂಪುಟ ಸಭೆ ಮತ್ತು ಹಿಂದುಳಿದ ವರ್ಗಗಳ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಒಂದು ಸಮೀಕ್ಷೆಯ ವರದಿಯ ಅಗತ್ಯತೆಯನ್ನ ಅದನ್ನ ಸದನದ ಗಮನಕ್ಕೆ, ಅದನ್ನ ಸಚಿವ ಸಂಪುಟದ ಗಮನಕ್ಕೆ ತಂದರು, ಅದರ ಪ್ರಾಮುಖ್ಯತೆಯನ್ನು ವಿವರಿಸಿದರು ಮತ್ತು ಸಚಿವರು ಇದ್ರ ಬಗ್ಗೆ ಅಭಿಪ್ರಾಯವನ್ನು ಕೊಡಿ ಅನ್ನುವಂತಹ ಮಾತನ್ನು ಹೇಳಿದರು. ಆದರೆ ಲಿಂಗಾಯತ ಸಮುದಾಯಕ್ಕೆ ಸೇರಿದ ಇಬ್ಬರು ಸಚಿವರು, ಒಂದು ಮಲ್ಲಿಕಾರ್ಜುನ್ ಅವರು, ಮತ್ತೊಬ್ಬರು, ಅವರಿಂದ ಇದಕ್ಕೆ ಒಂದು ಪ್ರಬಲವಾದ ಪ್ರತಿರೋಧ ಕಂಡು ಬಂತು. ಇದನ್ನ ಜಾರಿಗೆ ತಂದ್ರೆ ಸರ್ಕಾರದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ, ನಮಗೆ ರಾಜಕೀಯವಾಗಿಯೂ ಪರಿಣಾಮವನ್ನು ಬೀರುತ್ತೆ, ಇದರಲ್ಲಿ ಸಿಕ್ಕಾಪಟ್ಟೆ ದೋಷಗಳಿವೆ, ಅದರಲ್ಲೂ ಲಿಂಗಾಯತ ಸಮುದಾಯವನ್ನು ಸಂಪೂರ್ಣವಾಗಿ ಎದುರಾಕೋಬೇಕಾಗುತ್ತೆ, ಈ ವರದಿಯನ್ನು ತಿರಸ್ಕಾರ ಮಾಡಿ ಜಾರಿಗೆ ತರಬೇಡಿ ಅನ್ನುವ ಮಾತನ್ನ ಮಲ್ಲಿಕಾರ್ಜುನ ಅವರು ತುಂಬಾ ಪ್ರಬಲವಾಗಿ ಪ್ರತಿಪಾದಿಸಿದ್ರು. ಮತ್ತೊಬ್ಬ ಲಿಂಗಾಯತ ಸಚಿವರು ಕೂಡ ಅವರಿಗೆ ಧ್ವನಿಗೂಡಿಸಿ ಸ್ವಲ್ಪ ಏರು ಧ್ವನಿನಲ್ಲಿ ಮಾತಾಡುವ ಒಂದು ಪ್ರಯತ್ನವನ್ನ ಪಟ್ಟರಾದರೂ ಕೂಡ ಸಾಕಷ್ಟು ಚರ್ಚೆ ಮತ್ತು ವಿಸ್ತೃತವಾದ ಚರ್ಚೆ ಕೂಡ ನಡೀತು. ಪರವೂ ಇತ್ತು, ವಿರೋಧವೂ ಇತ್ತು. ದಲಿತ ಸಮುದಾಯಕ್ಕೆ ಸೇರಿದ ಸಚಿವರು, ಹಿಂದುಳಿದ ವರ್ಗಕ್ಕೆ ಸೇರಿದ ಸಚಿವರು ಇದನ್ನ welcome ಕೂಡ ಮಾಡಿದರು. ಲಿಂಗಾಯತ ಸಮುದಾಯದಿಂದ ಇದಕ್ಕೆ ಪ್ರಬಲವಾದ ಪ್ರತಿರೋಧ ಕೂಡ ಕಂಡು ಬಂತು.
ಯಾವುದು ಬಂದಿಲ್ಲ ಇಲ್ಲಿ ಜನರಲ್ ಆಗಿ ಸಬ್ಜೆಕ್ಟ್ ಹ್ಯಾಸ್ ಬಿನ್ ಡೆಫರ್ಡ್.
ಮುಂದಿನ ಕ್ಯಾಬಿನೆಟ್ ಚರ್ಚೆ ಆಗುತ್ತೆ, ಏನ್ ಕತೆ?
ಹೌದು,
ತಾವೇನ್ ಅಭಿಪ್ರಾಯ ಹೇಳಿ?
ನಮ್ದು ಯಾರ ಅಭಿಪ್ರಾಯ ಅಂತಂದ್ರೆ ಎಲ್ಲರೂ ಅವ್ರವ್ರ ಅಭಿಪ್ರಾಯ ಕೇಳಿದ್ರು. ಇನ್ನು ಫುಲ್ ಅಭಿಪ್ರಾಯಗಳು ಯಾರು ಹೇಳಿಲ್ಲ, ಅಭಿಪ್ರಾಯ ಯಾರು ಹೇಳಿಲ್ಲ. ಏನೇನ್ ಅದ್ರಾಗ ಲೋಪದೋಷಗಳು ಅದಾವ ಅವನ್ನೆಲ್ಲ ತಿದ್ದುಪಡಿ ಮಾಡಿ ಕರೆಕ್ಟ್ ಆಗಿ ಮಾಡ್ಬೇಕು ಅಂತ ಹೇಳಿದ್ದಾರೆ.
ಮುಂದಿನ ಕ್ಯಾಬಿನೆಟ್ ಅಲ್ಲಿ ಎಲ್ಲ ರೈಟಿಂಗ್ ಅಲ್ಲಿ ಕೊಡ್ತೀರಾ ಸರ್ ಅಭಿಪ್ರಾಯನ ಅಂತ?
ರೈಟಿಂಗ್ ಅಲ್ಲಿ ಏ ಮೆಲ್ಕಪ್ಪ, ರೈಟಿಂಗ್ ಅಲ್ಲಿ ಏನಿಲ್ಲ. ಈಗ HK Patil brief ಮಾಡ್ತಾರೆ ನೋಡ್ರಿ, is going to brief everything.
ಅಂದ್ರೆ ನೀವು ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸಿದ್ರ ಸರ್ ಈ ಸಭೆಯಲ್ಲಿ?
ಎಲ್ಲಪ್ಪ, ಇನ್ನು ವಿರೋಧ ಫಾರ್ ಅಂತ ಇಲ್ಲ ಇದರಲ್ಲಿ,
ಮಲ್ಲಿಕಾರ್ಜುನ್ ಇದ್ದಾರೆ ಸರ್. ಇವತ್ತು ಏನೆಲ್ಲ ಸಲಹೆಯನ್ನು ಕೊಟ್ರು ಸರ್? ಯಾಕಂದ್ರೆ ತಮ್ಮ ತಂದೆಯವರು ವಿರೋಧವನ್ನು ಮಾಡಿದ್ರು, ಆಸ್ ಎ ಸಚಿವರಾಗಿ ನೀವು.
ವಿರೋಧ ಪ್ರಶ್ನೆ ಬಂದಿಲ್ಲ, ಫಾರ್ ಅಂತಾನು ಬಂದಿಲ್ಲ.
Okay sir.
The subject has been deferred for next cabinet or another few days.
Okay sir.
Sir, ಒಂದೇ ಒಂದು Second sir.
Sir.
MB Patil ಕೂಡ ಇದರಿಂದಾಗಿ ಉಂಟಾಗಬಹುದಾದಂತಹ ಪ್ರತಿಕೂಲ ಪರಿಣಾಮಗಳ ಬಗ್ಗೆ ಅವರು ತಮ್ಮದೇ ಆದ ರೀತಿಯಲ್ಲಿ ಅವರು ಸಭೆಯ ಗಮನಕ್ಕೆ ತಂದರು. ಇನ್ನು DCM ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಅತ್ಯಂತ ಮುಖ್ಯವಾಗಿತ್ತು. ಯಾಕೆಂದ್ರೆ DK Shivakumar ಅವರು ಈ ವರದಿಯನ್ನು ವಿರೋಧಿಸಿದ ಮನವಿ ಪತ್ರವೊಂದಕ್ಕೆ ಆಗಲೇ ಸಹಿ ಹಾಕಿ ಅದು ಸಾಕಷ್ಟು ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಹೀಗಾಗಿ ಸಚಿವ ಸಂಪುಟ ಸಭೆಯಲ್ಲಿ ಅವ್ರು ಯಾವ ಸ್ಟ್ಯಾಂಡ್ ಅನ್ನ ತಗೋತಾರೆ ಅನ್ನೋದು ಅತ್ಯಂತ ಮುಖ್ಯವಾಗಿತ್ತು. ಸಭೆಗೂ ಮುನ್ನ ಅವರು ಮುಖ್ಯಮಂತ್ರಿಗಳ ಜೊತೆ ಸುದೀರ್ಘ ಮಾತುಕತೆಯನ್ನು ನಡೆಸಿದ್ರು. ಸಭೆಯಲ್ಲಿ ಈ ವರದಿಯ ಲೋಪದೋಷಗಳನ್ನ ನಾವು ಸರಿಪಡಿಸಬೇಕಾಗುತ್ತೆ, ಈ ವರದಿಯನ್ನು ಲೋಪದೋಷಗಳನ್ನ ಸರಿಪಡಿಸ್ಕೊಂಡು ಮುಂದೆ ಹೆಜ್ಜೆಯನ್ನು ಇಡಬೇಕಾಗುತ್ತೆ ಅನ್ನೋದನ್ನ ಅವರು ಬಲವಾಗಿ ಪ್ರತಿಪಾದಿಸಿದ್ರು ಅಂತ ನಮಗೆ ಮಾಹಿತಿ ಲಭ್ಯ ಆಗಿದೆ. ಅಂದ್ರೆ ಹೇಗೆ ವೋಟರ್ ಲಿಸ್ಟಲ್ಲಿ ವ್ಯಕ್ತಿಗಳ ಹೆಸರು ಬಿಟ್ಟು ಹೋದಾಗ ಅವರ ಹೆಸರನ್ನ ಸೇರಿಸೋದಕ್ಕೆ ಚುನಾವಣೆಯ ಸಂದರ್ಭದಲ್ಲಿ ಅವಕಾಶವನ್ನು ಕಲ್ಪಿಸಲಾಗುತ್ತೋ ಆ ಥರ ಈ ಒಂದು ಆಯೋಗದ ಒಂದು ಸಮೀಕ್ಷೆಯ ಸಂದರ್ಭದಲ್ಲಿ ತನ್ನ ಹೆಸರನ್ನ ಬಿಟ್ಟು ಹೋದವರು, ಎನ್ರೋಲ್ ಮಾಡದಲ್ಲೇ ಇರೋರಿಗೂ ಕೂಡ ಮತ್ತೊಮ್ಮೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋ ಮಾತನ್ನ ಅವರು ಹೇಳಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಸಾಕಷ್ಟು ಲೋಪದೋಷಗಳು, ಅದರಲ್ಲೂ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಉಪಪಂಗಡಗಳ ವಿವರಗಳು, ಹಾಗೇನೆ ಒಕ್ಕಲಿಗ ಸಮುದಾಯದ ಒಟ್ಟು ಜನಸಂಖ್ಯೆಯ ದೃಷ್ಟಿಯಿಂದ ಹಳೆ ಮೈಸೂರು ಭಾಗದಲ್ಲಿ ಈ ಒಂದು ಹಿಂದುಳಿದ ವರ್ಗಗಳ ವರದಿಗೆ ಸಾಕಷ್ಟು ಪ್ರತಿರೋಧವನ್ನು ನಾವು ಎದುರಿಸಬೇಕಾಗುತ್ತೆ. ಇದನ್ನ ನಿವಾರಿಸುವ ನಿಟ್ಟಿನಲ್ಲಿ ಕೆಲವು ಬದಲಾವಣೆಗಳನ್ನ, ಕೆಲವು ನಾವು ಸುಧಾರಣೆಗಳನ್ನ ಅಡಾಪ್ಟ್ ಮಾಡ್ಕೋಬೇಕು ಅಂತ ಅತ್ಯಂತ ಸ್ಪೆಸಿಫಿಕ್ ಆಗಿ ಪರೋಕ್ಷವಾಗಿ ಈ ವರದಿಯನ್ನ DK Shivakumar ಅವರು ವಿರೋಧ ಮಾಡಿದರು ಅಂತ ಕೂಡ ನಮಗೆ ಗೊತ್ತಾಗುತ್ತೆ. ಇನ್ನು ಹಿರಿಯ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಕೂಡ ತುಂಬಾ ಬ್ಯಾಲೆನ್ಸ್ಡ್ ಆಗಿ ಇದು ಪರ ಮತ್ತು ವಿರುದ್ಧದ ಒಪಿನಿಯನ್ ಅಲ್ಲ ಇದು ಅಂತ ಸಭೆಗೆ ಕೆಟಗಾರಿಕೆಲ್ಲ ಹೇಳಿದರು.
ಮುಂದಿನ ಸಭೆ ಒಳಗಡೆ ಕೊಡಿ ಅಂತ ಹೇಳಿದ್ದಾರೆ. ಕೆಲವರು ರೈಟಿಂಗ್ ಅಲ್ಲಿ ಕೊಡ್ಬೋದು, ಕೆಲವರು ಓರಲ್ ಆಗಿ ಹೇಳ್ಬೋದು, ಅದು ಅವರು ಬಿಟ್ಟಿದ್ದು. ನೋ ಸಬ್ ಕಮಿಟಿ ಅದೆಲ್ಲ ಏನೂ ಇಲ್ಲ.
ವಿಚಾರದ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್? ಈ ವರದಿಯನ್ನ ಅಧ್ಯಯನ ಕೊಡಬೇಕು ಅನ್ನುವಂತಹದ್ದೇನಾದ್ರು ಚರ್ಚೆ ಆಯ್ತಾ?
ಏನ್ ಅಧ್ಯಯನ? ಇಲ್ಲ,
Yes sir, thank you.
ಅಷ್ಟೇ. ಆಮೇಲೆ ಮುಂದಿನ ಸಭೆಯಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಮುಂದಿನ ಸಭೆನಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಹಾ.
ನಮ್ಮ ಅಭಿಪ್ರಾಯ ಕೊಡಿ ಅಂತ ಕೇಳಿದ್ದಾರೆ.
ಹಾ.
ಮುಂದಕ್ಕೆ ಏನಾಗುತ್ತೆ ಅಂತ ನಾನು ಹೇಳಕ್ಕಾಗತ್ತಾ?
ಅಂದರೆ ಒಬ್ಬೊಬ್ಬರಿಗೆ ಒಂದು ವರದಿಯ ಬಗ್ಗೆ ಒಂದು ಒಪಿನಿಯನ್ ಇರುತ್ತೆ. ಆದ್ದರಿಂದ ಇದೊಂದು ಒಪಿನಿಯನ್, ಇದೊಂದು ಚರ್ಚೆ, ಇದೊಂದು ಅಭಿಪ್ರಾಯ ಸಂಗ್ರಹ ಅಂತ ಹೇಳ್ಬಿಟ್ಟು ಪರಿಗಣಿಸಬೇಕೇ ಹೊರತು ಇದು ಪರ ಅಥವಾ ವಿರುದ್ಧ ಅನ್ನುವಂತಹ ಮಾತುಗಳು ಬಂದಾಗ ಅಲ್ಲಿ ಒಂದು ರೀತಿಯಲ್ಲಿ ಗುಂಪುಗಾರಿಕೆ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಆದ್ದರಿಂದ ಪರವೂ ಇಲ್ಲ, ವಿರುದ್ಧವೂ ಇಲ್ಲ, ಇದೊಂದು ಅಭಿಪ್ರಾಯ ಸಂಗ್ರಹ ಅನ್ನೋ ಮಾತನ್ನು ಕೂಡ ಅವರು ವ್ಯಕ್ತಪಡಿಸಿದ್ರು ಅಂತ ನಮಗೆ ಮಾಹಿತಿ ಲಭ್ಯ ಆಗಿದೆ. ಹೀಗೆ ಆ ಒಂದು ರೀತಿಯಲ್ಲಿ ಹೇಳಬೇಕು ಅಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ ಸಚಿವರು ಇದನ್ನ ಕೆಲವರು ನೇರವಾಗಿ, ಕೆಲವರು ಪರೋಕ್ಷವಾಗಿ ವಿರೋಧವನ್ನ ವ್ಯಕ್ತಪಡಿಸಿದರೆ, ಇನ್ನು ಹಿಂದುಳಿದ ವರ್ಗಕ್ಕೆ ಸೇರಿದ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ವರದಿಯನ್ನು ಅವರು ಸ್ವಾಗತವನ್ನ ಮಾಡಿದರು ಅನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ಹೀಗಾಗಿ ಈ ಎಲ್ಲ ಅಭಿಪ್ರಾಯವನ್ನ ಗಮನಿಸಿದ ಮುಖ್ಯಮಂತ್ರಿಗಳು ಸಚಿವರಿಗೆ ಇನ್ನೊಂದು ಸಚಿವ ಸಂಪುಟ ಸಭೆಯಲ್ಲಿ ಇದನ್ನು ಚರ್ಚೆ ಮಾಡೋಣ, ಆದ್ದರಿಂದ ಸಚಿವರು ಏನಾದರೂ ವಿಶೇಷವಾಗಿದ್ದರೆ ತಮ್ಮ ಅಭಿಪ್ರಾಯವನ್ನ ಬರೆದು ಕೊಡಿ, ಲಿಖಿತವಾಗಿ ಕೊಡಿ, ಇಲ್ಲವೇ ನಮ್ಮ ಜೊತೆ ವ್ಯಕ್ತಿಗತವಾಗಿ ಹಂಚಿಕೊಳ್ಳಿ ಎನ್ನುವಂತಹ ಮಾಹಿತಿಯನ್ನೂ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅನ್ನುವಂತಹ ಒಂದು ವಿವರ ದಿ ಪೋಸ್ಟ್ಗೆ ಲಭ್ಯ ಆಗ್ತಿದೆ. ಇದನ್ನೆಲ್ಲ ಯಾಕೆ ನಾನು ಇಷ್ಟೊಂದು ಡೀಟೇಲ್ ಆಗಿ ಹೇಳ್ತೀನಿ ಅಂತಂದ್ರೆ, ಒಂದು ರೀತಿಯಲ್ಲಿ ಇವತ್ತಿನ ಸಚಿವ ಸಂಪುಟ ಸಭೆ ಕೋಲಾಹಲಕ್ಕೆ ಕಾರಣ ಆಗಿತ್ತು. ಈ ಸಭೆಯಲ್ಲಿ ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನೋದು ಚರ್ಚೆಗೂ ಕೂಡ ಈಡಾಗಿತ್ತು. ಅದರಲ್ಲೂ ಪ್ರಬಲ ಸಮುದಾಯಗಳಿಗೆ ಸೇರಿದಂತಹ ಸಚಿವರುಗಳು ಈ ಸಭೆಯಲ್ಲಿ ಯಾವ ಒಂದು ನಿರ್ಧಾರವನ್ನ ಕೈಗೊಳ್ತಾರೆ, ಹೇಗೆ ಪ್ರತಿಕ್ರಿಯೆಯನ್ನ ನೀಡ್ತಾರೆ ಅನ್ನೋದು ಕೂಡ ಕುತೂಹಲಕ್ಕೆ ಕಾರಣ ಆಗಿತ್ತು. ಮಲ್ಲಿಕಾರ್ಜುನರವರು ಭಾವುಕರಾಗಿ ತೀಕ್ಷ್ಣವಾಗಿ ಸಮುದಾಯದ ದೃಷ್ಟಿಯಿಂದ ಸಮುದಾಯ ಸಂಖ್ಯೆಯನ್ನ ಆ ಒಂದು ವರದಿಯಲ್ಲಿ ಹೇಗೆ ನಮೂದು ಮಾಡಲಾಗಿದೆ ಅನ್ನೋದನ್ನ ಉದಾಹರಣೆಗಳ ಸಹಿತ ಅವರು ವಿವರಿಸಿದ್ರು. ಸ್ವಲ್ಪ ಭಾವುಕರಾಗಿ ಏರ್ ಧ್ವನಿನಲ್ಲಿ ವಿವರಿಸಿದ್ರು ಅನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ಹೀಗಾಗಿ ಈ ವರದಿ ಇದೀಗ ಮತ್ತೊಂದು ಸಚಿವ ಸಂಪುಟಕ್ಕೆ ಮುಂದೂಡಲ್ಪಡುವ ಮೂಲಕ ತನ್ನ ಕಾವನ್ನ, ತನ್ನ ಕೋಲಾಹಲದ ಕುತೂಹಲವನ್ನ ಉಳಿಸ್ಕೊಂಡಿದೆ. ಮತ್ತು ಸರ್ಕಾರ ಈಗ ವಿದ್ಯುಕ್ತವಾಗಿ ಅದರ ಸರ್ಕಾರದ ಮೇಲೆ ಇದರ ಪರಿಣಾಮಗಳು, ಮುಖ್ಯಮಂತ್ರಿಗಳ ಮೇಲೆ ಇದರ ಪರಿಣಾಮಗಳು ಬೀಳೋದಕ್ಕೆ ಶುರುವಾಗಿವೆ. ಅದರಲ್ಲೂ DCM DK Shivakumar ಅವರು ಈ ವರದಿಯನ್ನು ಇಟ್ಕೊಂಡು ಅವರು ತಮ್ಮ ಅಭಿಪ್ರಾಯವನ್ನ ಏನ್ ವ್ಯಕ್ತಪಡಿಸ್ತಾರೆ ಮತ್ತು ಮುಂದಿನ ಅವರ ನಡೆ ಹೇಗಿರುತ್ತೆ ಅನ್ನೋದು ಕೂಡ ಅದು ಕುತೂಹಲ ಕೆಡಮಾಡಿಕೊಟ್ಟಿದೆ. ಒಟ್ಟು ಬರುವ ದಿನಗಳಲ್ಲಿ karnataka ರಾಜ್ಯ ರಾಜಕಾರಣದಲ್ಲಿ ಈ ವರದಿ ಕುರಿತಾದಂತಹ ವಿದ್ಯಮಾನಗಳು ಡಾಮಿನೇಟ್ ಆಗುವಂತಹ ಎಲ್ಲ ಲಕ್ಷಣಗಳು ನಮಗೆ ಕಂಡು ಬರುತ್ತಿವೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.